ವೃಶ್ಚಿಕ ರಾಶಿಯ ಈ ವರ್ಷದ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯವರಿಗೆ ಭಾಳ ಧನಾಗಮನ ಇದೆ. ವೃಶ್ಚಿಕ ರಾಶ್ಯಾಧಿಪತಿ ಕುಜ ಅಂಗಾರಕೋ ಭೂಮಿಪುತ್ರ ಹೇಳ್ತಕ್ಕಂಥದ್ದು. ಭೂಮಿಯ ಒಡೆಯನಾಗಿರ್ತಕ್ಕಂಥ ಮಂಗಳ ಗ್ರಹ, ಭೂಮಿಗೆ ಸಂಬಂಧಪಟ್ಟಂಥ ಯೋಗ, ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರ, ಹೀಗೆ ಇವೆಲ್ಲವೂ ಕೂಡ ದೈವಾನುಕೂಲ ಸಿದ್ಧಿಯನ್ನು ಕೊಡ್ತಕ್ಕಂಥದ್ದು. ದೈವಾನುಕೂಲ ಪ್ರಾಪ್ತಿಗಾಗಿ ಎಲ್ಲ ರೀತಿಯಾದಂತಹ ಯೋಗಗಳು ಅನುಕೂಲದಾಯಕವಾಗಿರುತ್ತೆ ಹೇಳ್ತಕ್ಕಂಥದ್ದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉನ್ನತ ಅಂಕಗಳು, ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಯೋಗಗಳು ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಆರೋಗ್ಯ ಸುಧಾರಣೆ ಆಗತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಸಂತಾನ ಯೋಗ ಈ ವರ್ಷದಲ್ಲಿ ಅತ್ಯದ್ಭುತವಾಗಿ ಮಹಾಯೋಗ ಅಂತಲೇ ಕರಿಬೋದು. ಹಾಗೆಯೇ ಹೊಸದಾಗಿ ವ್ಯಾಪಾರ ಮಾಡ್ತಕ್ಕಂಥವ್ರು, ಹೊಸದಾಗಿ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳಿಗೆ ಸೇರಿಕೊಳ್ತಕ್ಕಂಥದ್ದು ಅಥವಾ ಹೊಸದಾಗಿ ಜಾಬಿಗೆ ಜಾಯ್ನ್ ಆಗ್ತಕ್ಕಂಥದ್ದು, ಹೀಗೆ ಈ ವರ್ಷದಲ್ಲಿ ಭಾಳ ವಿಶೇಷವಾಗಿ ಮಹಾಯೋಗ ಅಂತಲೇ ಕರಿಬೋದು. ಹಾಗೆ ಈ ವರ್ಷದಲ್ಲಿ ಕಂಪ್ನಿಗಳಲ್ಲಿ ನೀವು ಕೆಲಸ ಮಾಡ್ತಕ್ಕಂಥವ್ರು ಜಾಸ್ತಿ ಸಂಬಳ ವೇತನವನ್ನು ಜಾಸ್ತಿ ಪಡಿತಕ್ಕಂಥದ್ದು, ಹೆಚ್ಚು ಹೆಚ್ಚೆಚ್ಚು ಲಾಭವನ್ನು ತಂದುಕೊಡ್ತಕ್ಕಂಥದ್ದು, ಹಾಗೆಯೇ ನಿಮ್ಮ ಸಾಲ ಬಾಧೆಗಳಲ್ಲೂ ಕೂಡ ಬೇಗ ತೀರಿಸ್ತಕ್ಕಂಥದ್ದು. ಮನೆ ಮೇಲಿನ ಸಾಲ ಇರ್ಬೋದು, ಜಮೀನಿನ ಸಾಲ ಇರ್ಬೋದು, ಕೈ ಸಾಲ ಇರ್ಬೋದು, ಅಥವಾ ಪರ್ಸ್ನಲ್ಲು ವೈಯಕ್ತಿಕ ಮತ್ತು ಕ್ರೆಡಿಟ್ ಕಾರ್ಡ್ ಸಾಲ, ಇವೆಲ್ಲವೂ ಕೂಡ ಬೇಗ ಬೇಗ ಸಾಲಗಳನ್ನೆಲ್ಲ ತೀರಿಸ್ತಕ್ಕಂಥದ್ದು ಯೋಗ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಹೀಗೆ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರತ್ತೆ ಜೀವನದ ಉದ್ದಗಲಕ್ಕೂ ಕೂಡ. ದೇವರ ಕೃಪೆಯಿಂದ ನಿಮ್ಮ ಬದುಕು ಬಂಗಾರವಾಗತ್ತೆ ಈ ವರ್ಷದ ವೃಶ್ಚಿಕ ರಾಶಿಯವರಿಗೆ. ಎಲ್ಲ ರೀತಿಯ ದೈವಾನುಕೂಲ ಸಿದ್ಧಿಗಾಗಿ, ದೈವಾನುಕೂಲದ ಯೋಗಕ್ಕೆ ಎಲ್ಲ ರೀತಿಯ ಅನುಕೂಲದಾಯಕವಾಗಿರ್ತಕ್ಕಂಥದ್ದು ಮಹಾಯೋಗ. ಹೀಗೆ ಇವೆಲ್ಲವೂ ಕೂಡ ದೈವದತ್ತವಾಗಿ ಬರ್ತಕ್ಕಂಥದ್ದು. ಜೀವನೋನ್ಮುಖ ಅನುಕೂಲ ಅನುಗ್ರಹ ಸದಾ ಸಿಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇಷ್ಟಪಟ್ಟು ವಿವಾಹ ಆಗತಕ್ಕಂಥ ಯೋಗವೂ ಕೂಡ ಇದೆ ಹೇಳ್ತಕ್ಕಂಥದ್ದು. ಕುಟುಂಬದಲ್ಲಿ ಕಲಹ ವೈರತ್ವಗಳು ಶಮನಗೊಳ್ಳಲಿದೆ ಹೇಳ್ತಕ್ಕಂಥದ್ದು. ಹಾಗೆ ನಿಮ್ಮ ಜಮೀನನ್ನು ಮಾರಾಟ ಮಾಡತಕ್ಕಂಥದ್ದು ಅಥವಾ ಮನೆಯನ್ನು ಸೇಲ್ ಮಾಡ್ತಕ್ಕಂಥದ್ದು, ಈ ಥರದೊಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚೆಚ್ಚು ಲಾಭವನ್ನು ಸಿಗಲಿದೆ, ಲಾಭವನ್ನು ತರಲಿದೆ ಹೇಳತಕ್ಕಂಥದ್ದು. ದೈವಾನುಕೂಲ ಸಿದ್ಧಿ ಯೋಗ ಹೀಗೆ ಇವೆಲ್ಲವೂ ಕೂಡ ನಿಮ್ಮ ಅನೇಕ ರೀತಿಯ ಯೋಗಗಳನ್ನು ಸಿಗುವಂಥದ್ದು. ದೈವಾನುಕೂಲ ಸಿದ್ಧಿಗಳನ್ನು ಪಡೆಯುವಲ್ಲಿ ಯಥೇಚ್ಛವಾಗಿರ್ತಕ್ಕಂಥ ಯೋಗ ಇವೆಲ್ಲವೂ ಕೂಡ ಸಿಗುವಂಥದ್ದು. ಹಾಗೆ ದಿನಸಿ ವ್ಯವಹಾರ ಕ್ಷೇತ್ರ ಇರಬಹುದು ಅಥವಾ ತರಕಾರಿ ವ್ಯಾಪಾರ ಇರಬಹುದು, ಹಣ್ಣು ಈ ಥರದ ವ್ಯಾಪಾರ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ರಸ್ತೆ ಬದಿಯ ವ್ಯಾಪಾರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹೂವು, ಹಣ್ಣು, ತರಕಾರಿಗಳ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ದ್ವಿಗುಣ ಲಾಭವನ್ನು ತಂದುಕೊಡುತ್ತೆ. ಒಂದು ರಾಜ್ಯದಿಂದ ಮತ್ತು ರಾಜ್ಯಕ್ಕೆ ಸಫ್ತು ಮಾಡ್ತಕ್ಕಂಥದ್ದು, ರಫ್ತು ಮಾಡ್ತಕ್ಕಂಥದ್ದು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ದ್ವಿಗುಣ ಲಾಭವನ್ನು ತಂದು ಉತ್ತರೋತ್ತರ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು. ಹಾಗೆ ಕ್ರೀಡಾ ಸಾಮಗ್ರಿಗಳು ಅಥವಾ ಕ್ರೀಡಾ ಪಟುಗಳು ಕೂಡ ಹೆಚ್ಚೆಚ್ಚು ವಿಜಯೋತ್ಸಾಹ ಆಗತಕ್ಕಂಥದ್ದು. ಹಾಗೆ ಹಣದ ವ್ಯವಹಾರ, ಬಡ್ಡಿ, ಫೈನಾನ್ಸು ಇದಕ್ಕೆ ಸಂಬಂಧಪಟ್ಟಂಥದ್ದು, ಅಥವಾ ವಾಹನ ಸಾಲವನ್ನು ಪಡ್ತಕ್ಕಂಥದ್ದು, ಅಥವಾ ಅಡಮಾನ, ನಿಮ್ಮ ಒಡವೆ ಆಭರಣಗಳನ್ನು ಒಡವೆ ಇಟ್ಟಿರ್ತಕ್ಕಂಥದ್ದು ಬೇಗ ರಿಲೀಸ್ ಆಗತಕ್ಕಂಥದ್ದು, ಅಥವಾ ಕಳೆದು ಹೋದ ವಸ್ತು, ಅಥವಾ ಯಾರಾದರೂ ಎಷ್ಟೋ ವರ್ಷದಿಂದ ನಿಮ್ಮ ಹಣ ಅಥವಾ ವಸ್ತು, ನಿಮ್ಮ ಜಾಗ, ಸೈಟು, ಜಮೀನು ಏನೊಂದಷ್ಟು ತಕರಾರಲ್ಲಿರ್ತಕ್ಕಂಥದ್ದು ಅದೆಲ್ಲವೂ ಕೂಡ ಸಿಗುವಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಪೂರ್ತಿ ಲಾಭದಾಯಕವಾಗಿರುತ್ತೆ. ಸಣ್ಣ ಪುಟ್ಟ ಕಿರಿಕಿರಿ ಲೋಪದೋಷಗಳಿದ್ದರೂ ಕೂಡ ಶಮನವಾಗಿ ಉತ್ತರೋತ್ತರ ಅಭಿವೃದ್ಧಿ ಆಗತ್ತೆ. ಹಾಗಾದರೆ ಈ ವರ್ಷದಲ್ಲಿ ವೃಶ್ಚಿಕ ರಾಶಿಯವರು ಯಾವ ದೇವರ ಆರಾಧನೆ ಮಾಡಬೇಕು? ರಾಹುಗ್ರಹವನ್ನು ಆರಾಧನೆ ಮಾಡ್ತಾ ಹೋಗಬೇಕು. ವೀಕ್ಷಕರೇ, ನೀವು ಕೂಡ ಓಂ ರಾಹವೇ ನಮಃ ಹೇಳ್ತಕ್ಕಂಥ ಈ ಮಂತ್ರವನ್ನು ಒಂಬತ್ತು ಬಾರಿ ಟೈಪ್ ಮಾಡಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಳಿಸಿ. ರಾಹುಗ್ರಹ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಸದಾ ಇರುತ್ತೆ, ನಿಮ್ಮ ಕುಟುಂಬ ಸುಕ್ಷೇಮವಾಗಿರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.